ಹನ್ನೊಂದು ವರ್ಷಗಳ ಹಿಂದೆ ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಯ ಭರವಸೆ ನೀಡಿ ಯುವಕರನ್ನ ಸೆಳೆದು ಅಧಿಕಾರಕ್ಕೆ ಬಂದಿದ್ದ ಮೋದಿ ಈಗ ಅದೇ ಯುವಜನರ ಲೇವಡಿಗೆ ತುತ್ತಾಗಬೇಕಾಗಿದೆ. ಮೋದಿಯವರ ಹುಟ್ಟುಹಬ್ಬದ ದಿನವನ್ನ ಮತ್ತೊಮ್ಮೆ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಕರೆಯಲಾಗ್ತಿದೆ. ಭ್ರಮ ನಿರಸನಗೊಂಡವರ ಈ ಕಟು ಪ್ರತಿಕ್ರಿಯೆ ಸುಳ್ಳು ಪ್ರತಿಭಾವಲಯ ಸೃಷ್ಟಿ ಮಾಡಿಕೊಂಡಿರುವ ವಿಶ್ವಗುರುವಿನ ಅಸಲಿ ಬಣ್ಣವನ್ನ ಬಯಲು ಮಾಡುವಂತಿದೆ. ಇಂದು ಸೆಪ್ಟೆಂಬರ್ ಹದಿನೇಳು ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ. ಬಿಜೆಪಿಯ ಇತರ ಹಿರಿಯರಿಗೆ ಅನ್ವಯಿಸಿದ್ದ ಎಪ್ಪತ್ತೈದರ ವಯೋಮಿತಿ ಅವರಿಗೂ ಅನ್ವಯ ಆಗತ್ತೋ ಇಲ್ವೋ, ಅವರು ನಿವೃತ್ತರಾಗ್ತಾರೋ ಇಲ್ವೋ ಅನ್ನೋದು ಬೇರೆ ಮಾತು. ಆದ್ರೆ ಅವರ ಬಗೆಗಿನ ಅಸಲಿ ವಿಮರ್ಶೆ ಈಗವರ ಹುಟ್ಟುಹಬ್ಬದ ಹೊತ್ತಲ್ಲಿ ಜೋರಾಗಿಯೇ ವ್ಯಕ್ತವಾಗ್ತಿದೆ. ದೇಶದ ಜನರ ಒಂದು ದೊಡ್ಡ ಭಾಗ ಅವರನ್ನ ಟ್ರೋಲ್ ಮಾಡ್ತಿದೆ ಮತ್ತು ಅವರ ಹುಟ್ಟುಹಬ್ಬದಂದು ದಿಗ್ಭ್ರಮೆಗೊಳ್ಳುವಂತಹ ವಿಷಯಗಳನ್ನ ಅವರಿಗೆ ಹೇಳಲಾಗ್ತಿದೆ. ಮೋದಿಯವರ ಜನ್ಮದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಆಚರಿಸಲಾಗ್ತಿದೆ. ಹೀಗೆ ಮೋದಿಯವರನ್ನ ಟ್ರೋಲ್ ಮಾಡ್ತಿರೋರ ಸಂಖ್ಯೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳೋರನ್ನೇ ಮೀರಿಸುವ ಮಟ್ಟದಲ್ಲಿದೆ. ಟ್ರೆಂಡಿಂಗ್ನಲ್ಲಿ ರಾಷ್ಟ್ರೀಯ ನಿರುದ್ಯೋಗ ದಿನ ಕಣ್ಣಿಗೆ ರಾಚ್ತಿದೆ. ಒಂದ್ ಕಡೆ ಮಡಿಲ ಮೀಡಿಯಾಗಳಲ್ಲಿ ಮೋದಿ ಮಹಾನ್ ಅಂತ ಹೇಳಲಾಗ್ತಿದ್ರೆ ಅವರ ಹುಟ್ಟುಹಬ್ಬದ ದಿನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ನಿರ್ದಿಷ್ಟವಾಗಿ ಟ್ರೋಲ್ ಮಾಡ್ತಿರೋರು ಯಾರು? ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಿದ್ದಾರೆ ಮತ್ತು ಅವರಿಗೆ ಉತ್ತಮ ಆರೋಗ್ಯವನ್ನ ಹಾರೈಸಿದ್ದಾರೆ. ಆದರೆ ಜನಸಂಖ್ಯೆಯ ಬಹುದೊಡ್ಡ ಭಾಗ ಮೋದಿ ಅವರ ಹುಟ್ಟುಹಬ್ಬಕ್ಕೆ ಅಭಿನಂದನೆ ಸಲ್ಲಿಸುವ ಮನಸ್ಥಿತಿಯಲ್ಲಿಲ್ಲ. ಸಪ್ನಾ ಮೀನಾ ಅನ್ನೋರು ಬರೀತಾರೆ, ದೇಶವಾಸಿಗಳೇ, ನಾಳೆ ಸೆಪ್ಟೆಂಬರ್ ಹದಿನೇಳರಂದು ರಾಷ್ಟ್ರೀಯ ನಿರುದ್ಯೋಗ ದಿನ, ಒಂದು ಕೋಟಿ ಟ್ವೀಟ್ಗಳನ್ನ ಮಾಡಬೇಕಾಗಿದೆ ಅಂತ ಬರೆದಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ ಹದಿನಾರರ ರಾತ್ರಿಗೆ ಟ್ರೋಲಿಂಗ್ ಶುರುವಾಗಿದೆ. ನಿತಿನ್ ಥೋರಟ್ ಅನ್ನೋರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡುವುದಾಗಿ ಭರವಸೆ ನೀಡಿದ ನಂತರ ಸರ್ಕಾರ ವಾಸ್ತವವಾಗಿ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಕಸಿದುಕೊಳ್ತಾ ಇದೆ. ಇದು ಮೋದಿಯವರ ಭರವಸೆ. ಸೆಪ್ಟೆಂಬರ್ ಹದಿನೇಳರಂದು ಮೋದಿಯವರ ಹುಟ್ಟುಹಬ್ಬವನ್ನ ನೀವು ಹೇಗೆ ಆಚರಿಸ್ತೀರಿ? ರಾಷ್ಟ್ರೀಯ ನಿರುದ್ಯೋಗ ದಿನ, ವೋಟ್ ಚೋರ್ ದಿನ, ಜುಮ್ಲಾ ದಿನ, ಫೇಕು ದಿನ ಅಂತ ಕೆಣಕಿ ಬರೆದಿದ್ದಾರೆ. ಅವರ ಹುಟ್ಟುಹಬ್ಬದ ದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಹೇಳಲಾಗ್ತಿರೋದು ಇದೇ ಮೊದಲೇನೂ ಅಲ್ಲ. ಅವರ ಸರ್ಕಾರದ ನೀತಿಯ ವಿರುದ್ಧ ಪ್ರತಿಭಟನೆಯ ಭಾಗವಾಗಿ ಹಲವು ವರ್ಷಗಳಿಂದ ಅವರ ಹುಟ್ಟುಹಬ್ಬದ ದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತಾನೆ ಟೀಕಿಸ್ತಾ ಬರಲಾಗಿದೆ. ಭೋಜ್ಪುರಿ ಜಾನಪದ ಗಾಯಕಿ ನೇಹಾ ಸಿಂಗ್ ರಾಥೋಡ್ ಕೂಡ ಜಾಬ್ ಚೋರ್ ಗದ್ದಿ ಚೋಡ್ ಅಂತ ಹೇಳಿದ್ದಾರೆ. ಅವರು ವೋಟ್ ಚೋರ್ ಗದ್ದಿ ಚೋಡ್ ಘೋಷಣೆಯನ್ನೇ ಬದಲಿಸಿ ರಾಷ್ಟ್ರೀಯ ನಿರುದ್ಯೋಗ ದಿನಕ್ಕೆ ಹೊಂದಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದೊಂದಿಗೆ ಸಂಬಂಧ ಹೊಂದಿರುವ ಅಜಯ್ ಶರ್ಮಾ ಅನ್ನೋರು ಇದು ಇಂದು ಟ್ರೆಂಡಿಂಗ್ ಆಗಿರೋದ್ರಿಂದ ಎಲ್ಲ ಯೂಟ್ಯೂಬರ್ಗಳಿಗೆ ವಿಡಿಯೋಗಳನ್ನ ಅಳಿಸುವ ಕೆಲಸ ವಹಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಅದಾನಿ ಬಗ್ಗೆ ಎಲ್ಲ ವಿಡಿಯೋಗಳನ್ನ ಅಳಿಸೋಕೆ ಅನೇಕ ಯೂಟ್ಯೂಬರ್ಗಳಿಗೆ ಯೂಟ್ಯೂಬ್ನಿಂದ ಇಮೇಲ್ ಮೂಲಕ ಸೂಚನೆಗಳು ಬಂದಿವೆ. ಯುವ ಕಾಂಗ್ರೆಸ್ ನೌಕರಿ ಚೋರ್ ಗದ್ದಿ ಚೋಡ್ ಎಂಬ ಘೋಷಣೆಯನ್ನ ಎತ್ತಿದೆ. ನಿಗಮ್ ಭಂಡಾರಿ ಕೂಡ ಇದೇ ರೀತಿ ವೋಟ್ ನೌಕರಿ ಚೋರ್ ಗದ್ದಿ ಚೋಡ್ ಅನ್ನೋ ಘೋಷಣೆ ಬರೆದುಕೊಂಡಿದ್ದಾರೆ. ಹನ್ಸ್ರಾಜ್ ಮೀನಾ ಪದವೀಧರರು ಪಕೋಡ ಹುರಿತಿರುವ ಸಾಂಕೇತಿಕ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಹೀಗೆ ದೊಡ್ಡ ಸಾಲನ್ನೇ ಕಾಣಬಹುದು. ಕಳೆದ ಹಲವಾರು ವರ್ಷಗಳಿಂದ ಅವರ ಹುಟ್ಟುಹಬ್ಬವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಆಚರಿಸಲಾಗ್ತಿರೋದು ಮೋದಿಗೆ ಈಗಾಗಲೇ ತಿಳಿದಿರೋದು. ಜನ ಈ ರೀತಿಯ ಟ್ರೋಲ್ ಮಾಡ್ತಾರೆ ಅಂತ ಅವರಿಗೆ ಬಹುಶಃ ತಿಳಿದಿದೆ. ಅದಕ್ಕಾಗಿಯೇ ಅವರು ಕೆಲ ದಿನಗಳ ಹಿಂದೆ ಉದ್ಯೋಗಗಳ ಬಗ್ಗೆ ಮತ್ತೊಮ್ಮೆ ವಿಚಿತ್ರ ಹೇಳಿಕೆ ನೀಡಿದ್ರು. ಬಿಹಾರದ ಪೂರ್ಣಿಯಾದಲ್ಲಿನ ರ್ಯಾಲಿಯಲ್ಲಿ ಅವರು ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಐದು ವರ್ಷಗಳಲ್ಲಿ ಬಿಹಾರದ ಜನರಿಗೆ ಒಂದು ಕೋಟಿ ಉದ್ಯೋಗಗಳನ್ನ ಒದಗಿಸಲಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಒಂದು ಕೋಟಿ ಉದ್ಯೋಗಗಳನ್ನ ಹೇಗೆ ಒದಗಿಸಲಾಗುತ್ತೆ? ಯಾಕಂದ್ರೆ ಒಂದು ಕೋಟಿ ಉದ್ಯೋಗಗಳೇ ಅಲ್ಲಿಲ್ಲ. ಹೀಗಿರುವಾಗ ಸುಳ್ಳು ಭರವಸೆಗಳನ್ನ ಕೊಂಚವೂ ಲಜ್ಜೆ ಇಲ್ಲದೆ ನೀಡೋದು ಹೇಗೊಂದು ಚಾಳಿಯಾಗ್ಬಿಟ್ಟಿದೆ ಅನ್ನೋದನ್ನೇ ಇದು ತೋರ್ಸತ್ತೆ. ಈಗ ಬಿಹಾರದಲ್ಲಿ ಗೆದ್ರೆ ಬಿಜೆಪಿ ಒಂದು ಕೋಟಿ ಉದ್ಯೋಗ ನೀಡತ್ತೆ ಅಂತಾದ್ರೆ ಮೋದಿ ಅವರದ್ದೇ ಬಿಜೆಪಿಯ ಸರ್ಕಾರ ಇಪ್ಪತ್ತು ವರ್ಷಗಳಿಂದ ಬಿಹಾರದ ಜನರನ್ನ ಯಾಕೆ ವಂಚಿಸಿದೆ? ಬಿಹಾರದಲ್ಲಿ ಒಂದು ಕೋಟಿ ಉದ್ಯೋಗಗಳಿದ್ರೆ ಡಬಲ್ ಇಂಜಿನ್ ಸರ್ಕಾರ ಅಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ನಡೀತಿದ್ರು ಯಾಕೆ ಉದ್ಯೋಗಗಳನ್ನ ಒದಗಿಸಲಾಗಿಲ್ಲ? ಬಿಹಾರದಲ್ಲಿ ಒಂದು ಕೋಟಿ ಉದ್ಯೋಗಗಳಿದ್ರೆ ಅವುಗಳನ್ನ ಇನ್ನೂ ಯಾಕೆ ಸೃಷ್ಟಿ ಮಾಡಲಾಗಿಲ್ಲ? ಇದ್ಯಾವುದರ ಬಗ್ಗೆಯೂ ಮೋದಿಯವರಾಗ್ಲಿ ಬಿಜೆಪಿ ಆಗ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜನರನ್ನ ಭ್ರಮೆಗೆ ತಳ್ಳೋದನ್ನ ಮಾತ್ರ ಮಾಡ್ಲಾಗತ್ತೆ. ದೇಶದಲ್ಲಿ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಾಗಿ ಭರವಸೆ ನೀಡಿದ್ದವರು ಇದೇ ಮೋದಿಯವರಲ್ವಾ? ಆ ಭರವಸೆ ಬಗ್ಗೆ ಅವರಿಗಾದ್ರೂ ನೆನ್ಪಿದ್ಯಾ? ಈಗ ಅವರೇ ಬಿಹಾರಕ್ಕೆ ಒಂದು ಕೋಟಿ ಉದ್ಯೋಗಗಳ ಭರವಸೆ ನೀಡ್ತಿದ್ದಾರೆ. ಮೋದಿ ಸರ್ಕಾರದಲ್ಲಿ ಉದ್ಯೋಗಗಳದ್ದೇ ದೊಡ್ಡ ಬಿಕ್ಕಟ್ಟಾಗಿದೆ. ಕೆಂಪುಕೋಟೆಯ ಭಾಷಣದಲ್ಲೂ ಸರ್ಕಾರ ಯುವಕರಿಗೆ ಸ್ಟೈಫಂಡ್ ಯೋಜನೆ ಘೋಷಿಸುವ ಸ್ಥಿತಿ ಇದೆ. ಬಜೆಟ್ನಲ್ಲಿ ಅದನ್ನೇ ಹೇಳತ್ತೆ, ಆದ್ರೆ ವಾಸ್ತವದಲ್ಲಿ ಅವೇನಾದ್ರೂ ಬರ್ತಿವ್ಯಾ? ಯಥಾ ಪ್ರಕಾರ ಮತ್ತದಕ್ಕೆ ಉತ್ತರ ಸಿಗೋದಿಲ್ಲ. ಈಗ ಮೋದಿಯವರನ್ನ ಟ್ರೋಲ್ ಮಾಡ್ತಿರೋರಲ್ಲಿ ಎಲ್ರೂ ನಿಜವಾದವರು ಅಂತ ಹೇಳಲಾಗದೇ ಇದ್ರೂ ಅಂತಹ ಸ್ಥಿತಿ ಮೋದಿಯವರ ವಿಷಯದಲ್ಲಿದೆ ಅನ್ನೋದು ನಿಜಕ್ಕೂ ಗಂಭೀರವಾಗಿ ನೋಡ್ಬೇಕಾದ ವಿಷಯ. ಐವತ್ತು ಸಾವಿರ ಟೀಕೆಯ ಟ್ವೀಟ್ಗಳಲ್ಲಿ ಹತ್ತು ಸಾವಿರ ಟೀಕೆಗಳಾದ್ರೂ ನಿಜವಾಗಿರಬಹುದು ಮತ್ತಿದು ಸರ್ಕಾರಕ್ಕೆ ಎಚ್ಚರಿಕೆಯ ಕರೆಗಂಟೆಯಾಗಿರ್ಬೇಕು. ನಿರುದ್ಯೋಗಿಗಳು ಉದ್ಯೋಗಗಳಿಗಾಗಿ ಪೊಲೀಸ್ ಲಾಠಿ ಚಾರ್ಜ್ ಎದುರಿಸದೇ ಇರುವ ಯಾವುದೇ ರಾಜ್ಯವಿಲ್ಲ ಅನ್ನುವಂತಹ ಸ್ಥಿತಿ ಇದೆ. ಬಿಹಾರದಲ್ಲಿ ಗುತ್ತಿಗೆ ಕಾರ್ಮಿಕರ ಮೇಲೂ ಕ್ರೂರವಾಗಿ ಲಾಠಿ ಚಾರ್ಜ್ ಮಾಡಲಾಯಿತು. ಯಾಕಂದ್ರೆ ಉದ್ಯೋಗ ಒಂದು ದೊಡ್ಡ ಸಮಸ್ಯೆ ಆಗಿದೆ. ದೇಶದಲ್ಲಿ ಉದ್ಯೋಗ ಬಿಕ್ಕಟ್ಟಿದೆ. ಆದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಲಾರದ ಸರ್ಕಾರ ನೆಪಗಳನ್ನ ಹೇಳುತ್ತೆ, ಮತ್ತೆ ಮತ್ತೆ ಸುಳ್ಳು ಭರವಸೆಗಳ ಸುಳಿಯಲ್ಲಿ ಸಿಲುಕಿಸ್ತಿದೆ. ಇದಕ್ಕಾಗಿನೇ ಮೋದಿಯವರ ಜನ್ಮದಿನವನ್ನ ನಿರಂತರವಾಗಿ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಟ್ರೋಲ್ ಮಾಡಲಾಗ್ತಿದೆ. ಈ ಟ್ರೋಲಿಂಗ್ ವರ್ಷದಿಂದ ವರ್ಷಕ್ಕೆ ಮುಂದುವರಿತಾನೇ ಇದೆ. ಈ ಮೂಲಕ ಮೋದಿ ಸರ್ಕಾರ ಎರಡು ಕೋಟಿ ಉದ್ಯೋಗಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದಿದೆ ಅನ್ನೋದನ್ನ ಜನ ಅವರಿಗೆ ನೆನಪಿಸ್ತಾರೆ. ಉದ್ಯೋಗಕ್ಕಾಗಿ ಕೇಳಿದ್ರೆ ಪಕೋಡ ಮಾರುವಂತೆ ಹೇಳಲಾಗ್ತಿದೆ. ಪ್ರತಿ ಮಸೀದಿಯ ಒಳಗೆ ದೇವಾಲಯಗಳನ್ನ ಹುಡುಕೋಕೆ ಪ್ರಚೋದನೆ ಮಾಡಲಾಗ್ತಿದೆ. ಇಂತಹ ದುರ್ದೆಸೆಯಲ್ಲಿ ನರಳುತ್ತಿರುವ ಸರ್ಕಾರವನ್ನ ನಿರುದ್ಯೋಗ ಬಿಕ್ಕಟ್ಟಿಗಾಗಿ ಟೀಕೆ ಮಾಡೋದು ಭ್ರಮ ನಿರಸನಗೊಂಡ ಜನರ ಸಂಕಟದ ಒಂದು ಅಭಿವ್ಯಕ್ತಿನೇ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.